ನೀವು ಸಂಘ ಸಂಸ್ಥೆಗಳ ನಿಯಮದಡಿಯಲ್ಲಿ ಬೇರೆ ಯಾವ್ದಾದ್ರು ಸಂಘ ಅರ್ಜಿ ಹಾಕಿದ್ರೆ ನಿಮ್ಮ ಸಂಘಟನೆ ಏನಾಗಿದೆ ಅದು ರಿಜಿಸ್ಟ್ರೇಷನ್ ಕೊಡಿ ಅಂತ ಕೇಳ್ತೀರಿ. ಈ ಸುಪ್ರೀಂ ಕೋರ್ಟ್ನವರು, ಹೈಕೋರ್ಟ್ನವರು, ಡಿಸ್ಟಿಕ್ DC ಅವರು ಕೇಳಬೇಕಲ್ವಾ? ಕೊಟ್ಟಿಲ್ಲ ಅಂದರೆ ಯಾಕೆ ನೀವು ದೇಶಭಕ್ತಿ ಹೆಸರಿನಲ್ಲಿ ಹುಡುಗರ ಕೈಗೆ ನೀವು ಲಾಠಿ ಕೊಟ್ಟು ಈ ದೇಶದಲ್ಲಿ ಮಕ್ಕಳ ಕೈಗೆ ಪೆನ್ ಕೊಡ್ರಪ್ಪ ಅಂತ ನಾವು ಹೇಳಿದ್ರೆ, ಇಲ್ಲ ನಾವು ಲಾಠಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಾಠಿ ಕೊಟ್ಟರೆ ಯಾವ ಸಂಸ್ಕೃತಿ ಇದು? ಏ ಇಲ್ಲ ನಮಗೆ 100 ವರ್ಷ ಆಗ್ಬಿಟ್ಟಿದೆ, ನಾವು ಪತ್ರ ಕೊಡಲ್ಲ, ನಾವು ಹಂಗೆ ಕೊಡಲ್ಲ ಅಂದರೆ ಈ ದೇಶ ಏನು ಭಯೋತ್ಪಾದಕರ ದೇಶನ, ಏನು ದಬ್ಬಾಳಿಕೆ ದೇಶನ ಇದು? ಏನು ಕಾನೂನು ವ್ಯಾಪ್ತಿ ಇಲ್ವಾ, ಏನು ಸಂವಿಧಾನ ಇಲ್ವ ಈ ದೇಶದಲ್ಲಿ? ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಸಂಘಟನೆ ಹೆಸರಲ್ಲಿ ಜನಗಳ ನಡುವೆ ವಿಷಬೀಜ ಬಿತ್ತಕ್ಕಂಥ ಕೆಲಸ ಆಗಿದೆ. ಈಗಾಗಲೇ ಮೈಸೂರು, ಚಾಮರಾಜನಗರ ಭಾಗದಲ್ಲೆಲ್ಲ ಬಂದಾಗಿದೆ. ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಈಗಾಗಲೇ ನಾವು ಎಲ್ಲ ರ್ಯಾಲಿಗಳಿಗೆ ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಸಂಘಟನೆಗಳು ರ್ಯಾಲಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ಕೋರ್ಟ್ ಅನುಮತಿ ಕೊಟ್ಟರೆ ನಮಗೂ ಕೊಡ್ತಾರೆ, ಅವರು ಕೊಟ್ಬಿಟ್ಟು ನಮಗೆ ಬಿಡಂಗಿಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೂ ಕೊಡೋದು ಬೇಡ, ಅವ್ರಿಗೇನು ಕೊಡ್ತಾರೆ?
ಅಂದ್ರೆ
ಎಲ್ಲ ರಾಜ್ಯನೂ ಬಿಟ್ಬಿಟ್ಟು ಯಾಕೆ ಚಿತ್ತಾಪುರಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ? ಏನು ಉದ್ದೇಶ ಅದು? ಅಲ್ಲಿ ಮಹಾದೇವಪ್ಪನ ಹತ್ರ ಕಳಿಸಿದ್ರಿ, ಟಿ ನರಸೀಪುರಕ್ಕೆ ಬಂದ್ರಿ, ಚಾಕು ಹಾಕ್ಸಿದ್ರಿ, ಕೊಲೆ ಆಯಿತು ಟಿ ನರಸೀಪುರದಲ್ಲಿ ಹೋದ ವರ್ಷ.
ಚಿತ್ತಾಪುರ ಬಿಟ್ಟು ಬೇರೆ ಕಡೆ ಚಂದ ಮಾಡ್ಕೊಂತ ಹೇಳ್ತಾರ.
ಯಾರ ತಲೆ ಮೇಲೆ ಹಾಕ್ಬೇಕು ಅಂತ ಮಾಡಿದ್ರಿ? ಕೊನೆಗೆ ಯಾರು ಹಾಕಿದ್ದು? ಜೈಲ್ಗೆ ಹೋದವ್ರು ಯಾರು? ಎಲ್ಲ RSS ಕಾರ್ಯಕರ್ತರು. ಗೊತ್ತಾಗಲ್ವ ಇದು ಜನಕ್ಕೆ? ರಿಜಿಸ್ಟ್ರೇಷನ್ ಆಗಿಲ್ಲ ನಿಷೇಧ ಆಗ್ಬೇಕು. ನಾವು ಸರಿಗ ಯಾರನ್ನ ಯಾರು ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಸಂವಿಧಾನಬದ್ಧವಾಗಿ ನಾವೆಲ್ಲರೂ ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯಗಳು ಸಂವಿಧಾನದಲ್ಲಿದೆ. ಸಂವಿಧಾನಬದ್ಧವಾಗಿ ನಾವು ನಡ್ಕೋಬೇಕೇ ಹೊರತು ಸಂವಿಧಾನಕ್ಕೆ ವಿರುದ್ಧವಾಗಿ ನೀವು ರಿಜಿಸ್ಟ್ರೇಷನ್ ಮಾಡಿರೋ ಕಾಪಿ ಕೊಡ್ರಪ್ಪ ಅಂತ ಪ್ರಿಯಾಂಕ್ ಖರ್ಗೆ ಕೇಳ್ತಾ ಇದ್ದಾರೆ. ನೀವು ಸಂಘ ಸಂಸ್ಥೆಗಳ ನಿಯಮದಡಿಯಲ್ಲಿ ಬೇರೆ ಯಾವ್ದಾದ್ರು ಸಂಘ ಅರ್ಜಿ ಹಾಕಿದ್ರೆ ನಿಮ್ಮ ಸಂಘಟನೆ ಏನಾಗಿದೆ ಅದು ರಿಜಿಸ್ಟ್ರೇಷನ್ ಕೊಡಿ ಅಂತ ಕೇಳ್ತೀರಿ. ಈ ಸುಪ್ರೀಂ ಕೋರ್ಟ್ನವರು, ಹೈಕೋರ್ಟ್ನವರು, ಡಿಸ್ಟಿಕ್ DC ಅವರು ಕೇಳಬೇಕಲ್ವಾ? ನೀವು ಸಂಘಟನೆ ಮಾಡಿದಿರಿ ಅಂದರೆ ರಿಜಿಸ್ಟರ್ ಇದ್ದರೆ ಕೊಡಿ, ಕೊಟ್ಟಿಲ್ಲ ಅಂದರೆ ಯಾಕೆ ನೀವು ದೇಶಭಕ್ತಿ ಹೆಸರಿನಲ್ಲಿ ಹುಡುಗರ ಕೈಗೆ ನೀವು ಲಾಠಿ ಕೊಟ್ಟು ಈ ದೇಶದಲ್ಲಿ ಮಕ್ಕಳ ಕೈಗೆ ಪೆನ್ ಕೊಡ್ರಪ್ಪ ಅಂತ ನಾವು ಹೇಳಿದ್ರೆ, ಇಲ್ಲ ನಾವು ಲಾಠಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಾಠಿ ಕೊಟ್ಟರೆ ಯಾವ ಸಂಸ್ಕೃತಿ ಇದು? ಇಡೀ ದೇಶ ವಿಶ್ವಕ್ಕೆ ಗುರು ಆಗಬೇಕು ಅಂತ ಹೇಳ್ಬಿಟ್ಟು ಮಕ್ಕಳ ಕೈಲಿ ನಾವು ದೊಣ್ಣೆ ಕೊಟ್ಟರೆ ಗುರು ಆಗುತ್ತೆ ದೇಶ? ಈ ದೇಶದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ, ಭಾಳಷ್ಟು ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ. ಇವತ್ತಿಗೂ ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ದೇಶಭಕ್ತಿ ಮೆರಿಬೇಕಲ್ವಾ? ನೀವು ಅಲ್ಲಿ ಹೋಗ್ಬಿಟ್ಟು ದೇಶ ನ್ಯಾಯ ಕೊಡಬೇಕಲ್ವಾ? ಅದು ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರು ಏನು ಹೇಳಿದ್ದಾರೆ, ಸರ್ಕಾರಿ ಜಾಗದಲ್ಲಿ ಬೇಡ, ನೀವು ನಿಜವಾಗ್ಲೂ ನಿಮಗೆ ರಿಜಿಸ್ಟ್ರೇಷನ್ ಆಗಿದ್ರೆ ಪತ್ರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಏ ಇಲ್ಲ ನಮಗೆ 100 ವರ್ಷ ಆಗ್ಬಿಟ್ಟಿದೆ, ನಾವು ಪತ್ರ ಕೊಡಲ್ಲ, ನಾವು ಹಂಗೆ ಕೊಡಲ್ಲ ಅಂದರೆ ಈ ದೇಶ ಏನು ಭಯೋತ್ಪಾದಕರ ದೇಶನ, ಏನು ದಬ್ಬಾಳಿಕೆ ದೇಶನ ಇದು? ಏನು ಕಾನೂನು ವ್ಯಾಪ್ತಿ ಇಲ್ವಾ, ಏನು ಸಂವಿಧಾನ ಇಲ್ವ ಈ ದೇಶದಲ್ಲಿ? ಅಥವಾ ಏನಾರು ಅರಾಜಕತೆ ಆಗಿದೆ ಈ ದೇಶದಲ್ಲಿ? ಹಾಗಾಗಿ ಇವತ್ತು ಯಾದಗಿರಿ ಎಲ್ಲ ಸಮುದಾಯದ ಮುಖಂಡರು ಪ್ರತಿಭಟನಾ ರ್ಯಾಲಿ ಮಾಡ್ತಿದ್ದಾರೆ. ಸಾರ್, ಈ ರಿಪಬ್ಲಿಕ್ ಚಿತ್ತಾಪುರನೂ ಇಲ್ಲ, ಡೆಮೊಕ್ರೆಟಿಕ್ ಚಿತ್ತಾಪುರನೂ ಇಲ್ಲ. ಚಿತ್ತಾಪುರ ಚಿತ್ತಾಪುರವಾಗೇ ಇದೆ. ಚಿತ್ತಾಪುರ ಜನ ಭಾಳ ಚೆನ್ನಾಗವ್ರೆ. ಅಲ್ಲಿ ಏನಾಗಿದೆ ಚಿತ್ತಾಪುರದಲ್ಲಿ, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಸಂಘಟನೆ ಹೆಸರಲ್ಲಿ ಜನಗಳ ನಡುವೆ ವಿಷಬೀಜ ಬಿತ್ತಕ್ಕಂಥ ಕೆಲಸ ಆಗಿದೆ. ಈಗಾಗಲೇ ಮೈಸೂರು, ಚಾಮರಾಜನಗರ ಭಾಗದಲ್ಲೆಲ್ಲ ಬಂದಾಗಿದೆ. ನಾನೇನು ಹೇಳ್ತಾ ಇದ್ದೇನೆ, ಚಿತ್ತಾಪುರ ಏನು ರಿಪಬ್ಲಿಕ್ ಚಿತ್ತಾಪುರ ಆಗಿಲ್ಲ. ಚಿತ್ತಾಪುರದಲ್ಲಿ ಸಾಮಾಜಿಕ ನ್ಯಾಯ ಇದೆ, ಎಲ್ಲರೂ ಸಮಾನವಾಗಿ ಬದುಕ್ತಾ ಇದ್ದಾರೆ. ನಾವು ಕೇಳೋದು, ನೀವು ರಿಜಿಸ್ಟ್ರೇಷನ್ ಇದ್ರೆ ಕೊಡ್ರಪ್ಪ ಅಂತ. ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ ಅಂದ್ರೆ ಅರ್ಥ ಏನು?
ಅಂದ್ರೆ ಬೇರೆ ರಕ್ಷಣೆ ಆಗಿಲ್ಲ.
ಅಲ್ಲ, ಪಥಸಂಚಲನ ಮಾಡ್ತಾ ಇದ್ರಿ ಸರಿಯಪ್ಪ, ನೀವು ಪಥಸಂಚಲನ ಚಿತ್ತಾಪುರದಲ್ಲೇ ಯಾಕೆ ಎಲ್ಲ ಕಡೆಯವ್ರನ್ನೂ ಸೇರ್ಸ್ ಮಾಡ್ಬೇಕು? ನೀವು ಇಡೀ ರಾಜ್ಯಾದ್ಯಂತ ಇವ್ರನ್ನ ಚಿತ್ತಾಪುರಕ್ಕೆ ಯಾಕೆ ಕರಿಬೇಕು?
ಯಾರು ಕರೆದಿದ್ದಾರೆ ಸರ್? ಯಾರು ಕರೆದಿದ್ದಾರೆ?
ಕರೆದಿದ್ದಾರೆ ಎಲ್ಲ, ಎಲ್ಲ ನಮ್ಮ BJP ಕಾರ್ಯಕರ್ತರುಗಳು.
ಎಲ್ಲಿ ಕರೆದಿದ್ದಾರೆ? ಎಲ್ಲಿ ಕರೆದಿಲ್ಲ ಸರ್, ಎಲ್ಲಿ ಕರೆದಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ನ್ಯೂಸು ಮೀಡಿಯಾದಲ್ಲೆಲ್ಲ ಬಂದಿದೆ.
ಈಗ ನಿಮ್ಮದು ಡಿಮಾಂಡ್ RSS.
Social media
ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಏನೋ ಹಿಂಗೇನೋ ಪ್ಲಾನ್ ಮಾಡಿದ್ರೆ
ಈಗಾಗಲೇ ನಾವು ಎಲ್ಲ ರ್ಯಾಲಿಗಳಿಗೆ ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಸಂಘಟನೆಗಳು ರ್ಯಾಲಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಹೇಳ್ತಾ ಇದ್ದೀವಿ, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಿನಲ್ಲಿ ದೇಶ ಒಡೆಯೋದು ಬೇಡ್ರಪ್ಪ, ರಾಜ್ಯ ಒಡೆಯೋದು ಬೇಡ.
ಕರೆಕ್ಟ್ ಸರ್. ಅಲ್ಲ, ಕರೆಕ್ಟ್. ಈಗ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀರ
ಕೋರ್ಟ್ ಅನುಮತಿ ಕೊಟ್ರೆ
ಸರ್, ಕೋರ್ಟ್ ಅವಕಾಶ ಅವ್ರಿಗೆ ಕೊಟ್ರೆ
ಅಂದ್ರೆ ನೀವು?
ಕೋರ್ಟ್ ಅನುಮತಿ ಕೊಟ್ಟರೆ ನಮಗೂ ಕೊಡ್ತಾರೆ, ಅವರು ಕೊಟ್ಬಿಟ್ಟು
ಅಲ್ಲ,
ಅಲ್ಲ, ಅದೇ ಒಂದೇ ತಾರೀಕು ಕೊಡಲ್ಲ.
ನಮಗೆ ಬಿಡೋಂಗಿಲ್ಲ.
ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ?
ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೂ ಕೊಡೋದು ಬೇಡ, ಅವ್ರಿಗೇನು ಕೊಡ್ತಾರೆ?
ಅಲ್ಲ, ಒಂದ್ ವೇಳೆ ಅವ್ರಿಗೆ ಕೊಟ್ಟರೆ ನಿಮ್ಗೆ ಕೊಡ್ಲಿಲ್ಲ ಅಂದ್ರೆ ನಿಮ್ದು ಏನಂತ ನಡೆ?
ನಾವು ರೆಡಿ ಮಾಡ್ಕೊಂಡಿದ್ದೀವಿ, ನಾವು ಮಾಡ್ತೀವಿ, ನಾವು ರೆಡಿ ಇದ್ದೀವಿ, ನಾವು ರೆಡಿ ಇದ್ದೀವಿ,
ಅಂದ್ರೆ ನ್ಯಾಯಾಲಯ ಏನೇ ಇದ್ರು
ಅಲ್ಲ, ನ್ಯಾಯಾಲಯದಿಂದ ನಿಮ್ಗೆ
ನಾವು ರ್ಯಾಲಿ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಅದ್ರ ವಿರುದ್ಧವಾಗಿ
ಅಲ್ಲ, ಅನುಮತಿ ಕೊಡ್ಲಿಲ್ಲ ಅಂದ್ರೆ?
ಅಂದ್ರೆ ಅವರು.
ಬೇಕಾಗಿಲ್ಲ ಅನುಮತಿ. ಅವ್ರ ಹೆಂಗೆ ನಮಗೆ ಮಾಡ್ತಿದ್ದಾರೆ, ನಾವು ಹಂಗೆ ಮಾಡ್ತೀವಿ. ನಾವು ತಯಾರಾಗಿದ್ದೀವಿ ಸರ್.
ಈಗ ಅಂದ್ರೆ
ಅಂದರೆ ಶಾಂತಿ ಸೌಹಾರ್ದತೆಯಿಂದ ಎಲ್ಲರೂ ಒಂದು ಕಡೆ ಮಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ಏನು ಇದು ಮಾಡ.
ಗುರುಗಳೇ,
ಇಡೀ ರಾಜ್ಯನೇ ನೀವು ಚಿತ್ತಾಪುರದ ಕಡೆಗೆ ಬನ್ನಿ ಅಂದರೆ ಏನು ಮಾಡಬೇಕು ಅಂತ ಚಿತ್ತಾಪುರನ?
ಅಂದ್ರೆ ಬಿಜೆಪಿದವ್ರು ಟಾರ್ಗೆಟ್ ಚಿತ್ತಾಪುರ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
BJP ಪಕ್ಷ ಬೇಡ ನಮಗೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ನಿಮ್ಮ ಹೌದು,
It is not a party, it is not a question of party, it is a question of only ಸಂಘ.
ಅದೇ ಗುರುಗಳೇ, ಈಗ RSS ದವ್ರೆ ಚಿತ್ತಾಪುರ ಅಷ್ಟೇ ಅಂದ್ರೆ ಟಾರ್ಗೆಟ್ ಆದಂಗೆ ಆಯ್ತಲ್ಲ ಅದು.
ಆಯ್ತಲ್ಲ? ಚಿತ್ತಾಪುರ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ನನ್ನ ಪ್ರಶ್ನೆ.
ಈಗ ಅಂದ್ರೆ
ಎಲ್ಲ ರಾಜ್ಯನೂ ಬಿಟ್ಬಿಟ್ಟು ಯಾಕೆ ಚಿತ್ತಾಪುರಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ? ಏನು ಉದ್ದೇಶ ಅದು? ಅಲ್ಲಿ ಮಾದೇವಪ್ಪನ ಹತ್ರ ಕಳಿಸಿದ್ರಿ, ಟಿ ನರಸೀಪುರಕ್ಕೆ ಬಂದ್ರಿ, ಚಾಕು ಹಾಕ್ಸಿದ್ರಿ, ಕೊಲೆ ಆಯಿತು ಟಿ ನರಸೀಪುರದಲ್ಲಿ ಹೋದ ವರ್ಷ.
ಚಿತ್ತಾಪುರ ಬಿಟ್ಟು ಬೇರೆ ಕಡೆ ಚಂದ ಮಾಡ್ಕೊಂತ ಹೇಳ್ತಾರ.
ಯಾರ ತಲೆ ಮೇಲೆ ಹಾಕ್ಬೇಕು ಅಂತ ಮಾಡಿದ್ರಿ? ಕೊನೆಗೆ ಯಾರು ಹಾಕಿದ್ದು? ಜೈಲ್ಗೆ ಹೋದವ್ರು ಯಾರು? ಎಲ್ಲ RSS ಕಾರ್ಯಕರ್ತರು. ಗೊತ್ತಾಗಲ್ವ ಇದು ಜನಕ್ಕೆ? ಜನಕ್ಕೆ ಅರ್ಥ ಆಯ್ತಾ ಇಲ್ವಾ ಸಾರ್?
ಈಗ ಗುರುಗಳೇ, ಈಗ ಅಂದ್ರೆ ಆರ್ ಅಂತಾರೆ.
ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಎಲ್ಲವೂ ನಿಷೇಧ ಆಗ್ಬೇಕಂತ ನಾವು ಡಿಮ್ಯಾಂಡು. ಯಾವುದೇ ಆಗಿರಲಿ, ಅದು ರಿಜಿಸ್ಟ್ರೇಷನ್ ಆಗಿಲ್ಲ ನಿಷೇಧ ಆಗ್ಬೇಕು, ನಮ್ಮ ಡಿಮ್ಯಾಂಡ್ ಅದು.
ಈಗ.